Hi guys, welcome to my YouTube channel. ಇದುವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡಿ, ನಿಮ್ಗೆ ಯಾವುದಾದ್ರೂ ಹೊಸ ವೀಡಿಯೋ ಬಂದಿದ್ದ ಕೂಡಲೇ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇನ್ನು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಸಪೋರ್ಟ್ ಮಾಡ್ತಿರೋ ಎಲ್ಲ ವ್ಯೂವರ್ಸ್ಗೂ thank you ಅಂತ ಹೇಳ್ತೀನಿ. ಇವತ್ತು ನಾನು ನಿನ್ನೆ ಸ್ಟಾರ್ಟ್ ಮಾಡಿದ ಸೀರೀಸ್ ಅಂದರೆ ಶನಿಯ ಗೋಚಾರ ಫಲದ ಸೀರೀಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಮೇಷರಾಶಿಯವರಿಗೆ ಶನಿಯ ಗೋಚಾರ ಫಲದಿಂದ ಏನು ಎಫೆಕ್ಟ್ಸ್ ಆಗತ್ತೆ ಅವರ ಜೀವನದಲ್ಲಿ, ತ್ರೀ ಇಯರ್ಸ್ ಹೇಗಿರುತ್ತೆ ಟೈಮು ಅಂತ ತಿಳಿಸ್ಕೊಡ್ತೀನಿ. ಮೊದಲಿಗೆ ನಿಮ್ಮ ಜನ್ಮ ಜಾತಕದಲ್ಲಿ ಅಂದರೆ ನಿಮ್ಮದು ಮೇಷರಾಶಿಯಾಗಿದ್ದರೆ ಹತ್ತು ಮತ್ತು ಹನ್ನೊಂದನೇ ಮನೆಯನ್ನ ಶನಿ ಅಧಿಪತ್ಯ ಹೊಂದಿರ್ತಾನೆ. ಅಂದರೆ ನಿಮ್ಮ ಕರ್ಮ ಭಾವ ಮತ್ತು ನಿಮ್ಮ ಲಾಭದ ಭಾವನ ಇವರು ಅಧಿಪತ್ಯ ಹೊಂದಿರ್ತಾರೆ. ಅದರ ಜೊತೆಗೆ ನಿಮ್ಮ ರಾಶ್ಯಾಧಿಪತಿ ಮತ್ತು ಇವರ ರಿಲೇಶನ್ಶಿಪ್ನ ನೀವು ತಿಳ್ಕೊಳ್ಳೇಬೇಕಾಗತ್ತೆ. ಯಾಕೆಂದರೆ ಸಾಡೆ ಸಾತಿ ತುಂಬ ಲಾಂಗ್ ಪೀರಿಯಡ್ಗೆ ನಡೆಯುತ್ತೆ. ಒಂದು ಗೋಚಾರ ನಿಮಗೆ ಎರಡೂವರೆ ವರ್ಷ ಹಿಡಿದು ಮೂರು ಗೋಚಾರಗಳು ಸೇರಿ ಸಾಡೆ ಸಾತಿ ಆಗತ್ತೆ. ಹನ್ನೆರಡನೇ ಮನೆ, ಲಗ್ನ ಅಥವಾ ಜನ್ಮರಾಶಿ ಮತ್ತು ಎರಡನೇ ಮನೆ, ಈ ಮನೆಗಳಲ್ಲಿದ್ದಾಗ ಸಾಡೆ ಸಾತಿ ಅಂತ ಕೌಂಟ್ ಆಗುತ್ತೆ. ಮತ್ತು ಏಳುವರೆ ವರ್ಷದಲ್ಲಿ ಅದು ಪಾದದ ಮೇಲೂ ಲೆಕ್ಕ ಬರುತ್ತೆ. ತಾಮ್ರ ಪಾದ, ಬೆಳ್ಳಿ ಪಾದ ಮತ್ತು ಚಿನ್ನದ ಪಾದ. ತಾಮ್ರದ ಪಾದ ಅಂತಂದ್ರೆ ತುಂಬಾ ಕಷ್ಟಕರವಾದ ಸಮಯ. ಬೆಳ್ಳಿ ಪಾದ ಅಂತಂದ್ರೆ ಮೀಡಿಯಾಕರ್ ಟೈಮು, ಸ್ವಲ್ಪ ಮೀಡಿಯಂ ಆಗಿರ್ತದೆ, ಎಕ್ಸ್ಟ್ರೀಮ್ ಆಗಿರೋದಿಲ್ಲ ಕಷ್ಟ. ಇನ್ನು ನೆಕ್ಸ್ಟ್ ಚಿನ್ನದ ಪಾದ ಅಂದ್ರೆ ತುಂಬಾ ಒಳ್ಳೆ ಸಮಯ ಅಂತ ಹೇಳ್ಬೋದು. ಆದ್ರೆ ನಿಮ್ಮ ರಾಶ್ಯಾಧಿಪತಿಗೂ ಮತ್ತು ಶನಿಗೂ ಆ, ಆಗ್ಬರೋದಿಲ್ಲ, ಪರಮ ಶತ್ರುಗಳು ಇಬ್ರು. ನಿಮ್ಮ ರಾಶಿಯ ಅಧಿಪತಿ ಕುಜ ಶನಿಯ ಮನೆಯಾದ ಮಕರ ರಾಶಿಲೇ ಉಚ್ಚನಾಗೋದು. ಆದ್ರೂ ಇವರಿಗೂ ಅವನಿಗೂ ಆಗ್ಬರೋದಿಲ್ಲ. ಒಂದು ಬೆಂಕಿ ಒಂದು ಬಿರುಗಾಳಿ ಎರಡು ಸೇರಿದ್ರೆ ಸರ್ವನಾಶ ಅಂತಾನೆ ಹೇಳ್ಬೋದು. ಆ ಕಾರಣದಿಂದ ಸಾಡೆ ಸಾತಿ ಆಗಿರ್ಬೋದು, ಅಷ್ಟಮ ಶನಿ ಇರ್ಬೋದು, ಪಂಚಮ ಶನಿ ಇರ್ಬೋದು, ಈ ಇಂಪಾರ್ಟೆಂಟ್ ಪೀರಿಯಡ್ಸ್ಗಳು ತುಂಬ ಮ್ಯಾಟ್ರ್ ಆಗುತ್ತೆ ಮೇಷರಾಶಿಗೆ. ಲೈಫ್ನ ಡಿಸೈಡ್ ಮಾಡುವಂಥ ಇನ್ಸಿಡೆಂಟ್ಸ್ ನಡೆಯುವಂಥ ಚಾನ್ಸಸ್ ಇರುತ್ತೆ ಈ ಗೋಚಾರಗಳಲ್ಲಿ. ಸೊ ಈಗ ಶನಿ ನಿಮಗೆ ಹನ್ನೊಂದನೇ ಮನೆಯಲ್ಲಿದ್ದಾನೆ. ಶನಿ ನಾರ್ಮಲ್ ಆಗಿ ಮೂರು, ಆರು, ಹನ್ನೊಂದು ಈ ಮನೆಗಳಲ್ಲಿ ತುಂಬ ಒಳ್ಳೆ ರಿಸಲ್ಟ್ ಕೊಡ್ತಾನೆ. ಹಾಗಂತ ಮೇಷರಾಶಿಯವ್ರಿಗೇನು ಅತಿ ಹೆಚ್ಚು ಒಳ್ಳೆ ರಿಸಲ್ಟ್ಸ್ ಕೊಟ್ಟಿರೋದಿಲ್ಲ, ಯಾಕೆಂದರೆ ಅವನು ಶತ್ರುವಾಗಿರೋದ್ರಿಂದ. ಬಟ್ ಸ್ಟಿಲ್ ತೊಂದರೆ ಅಂತೂ ಕೊಟ್ಟಿರೋದಿಲ್ಲ. ಆದರೆ ಈಗ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದು ಅವತ್ತು ಶನಿ ನಿಮ್ಮ ಹನ್ನೆರಡನೇ ಮನೆಯಾದ ಮೀನರಾಶಿಗೆ ಬರ್ತಾನೆ. ಸೊ ಸಾಡೆ ಸಾತಿ ಸ್ಟಾರ್ಟ್ ಆಯಿತು ಅಂತ ಅರ್ಥ. ಯಾಕೆಂದರೆ ಹನ್ನೆರಡು ಒಂದು ಎರಡು ಈ ಮನೇಲಿದ್ದರೆ ಸಾಡೆ ಸಾತಿ. ಈ ಸಮಯ ನಿಮಗೆ ಒಂಥರ ಎಚ್ಚರಿಕೆ ಗಂಟೆ ಬಾರಿಸಿದಂತೆ. ಎಚ್ಚೆತ್ಕೋಬೇಕು ನೀವು. ನಾನು ಆಡಿದ್ದೇ ಆಟ, ಮಾಡಿದ್ದೇ ಶಾಸನ, ನಾನೇನು ಮಾಡಿದ್ರು ನಡೆಯುತ್ತೆ, ನನ್ನ ಯಾರು ಟಚ್ ಮಾಡೋರು, ಈ ರೀತಿ ಅಹಂಕಾರಗಳನ್ನು ಬೆಳೆಸ್ಕೊಂಡಿದ್ರೆ ಮುರಿದು ಮೂಟೆ ಕಟ್ಟಿ ಮೂಲೆ ಕುಂಡಿಸ್ಬಿಡ್ತಾನೆ ಶನಿ. ನಾನು ಸ್ಪೆಸಿಫಿಕ್ ಆಗಿ ಹೇಳಕ್ ಹೋಗಲ್ಲ, ಯಾರ್ಯಾರು ಏನೇನು ಆಗ್ತಿದ್ದಾರೆ ಅಂತ ನೀವೇ ನೋಡ್ತಿದ್ದೀರಿ ಸಮಾಜದಲ್ಲಿ, ಎಂತೆಂಥ ಪ್ರಭಾವಿಗಳು ಏನೇನು ಆಗ್ತಿದ್ದಾರೆ. ಸೊ ಕಾಲಕ್ಕೆ ಸರಿಸಮಾನವಾದವನು ಯಾರೂ ಇಲ್ಲ. ನ್ಯಾಯ ನೀತಿ ಮಾತ್ರ ಸರಿಸಮಾನವಾಗಿರುತ್ತೆ. ನೀವು ನ್ಯಾಯ ನೀತಿ ಜೊತೆ ಇದ್ರೆ ಕಾಲದ ಜೊತೆಯಲ್ಲೂ ಸರಿಸಮಾನವಾಗಿ ಹೋಗಬಹುದಷ್ಟೇ, ಜೊತೆಯಾಗಿ ಹೋಗ್ಬೋದು, ಸರಿಸಮಾನವಾಗಿ ಎದುರಿಗೆ ನಿಲ್ಲಕ್ಕಾಗಲ್ಲ ಸ ಟೈಮ್ ವಿಚಾರದಲ್ಲಿ. ಈಗ ನಿಮಗೆ ಒಂದು ಚಾಲೆಂಜಿಂಗ್ ಪೀರಿಯಡ್ ಸ್ಟಾರ್ಟ್ ಆಗ್ತಿದೆ ಅಂತಾನೆ ಹೇಳ್ಬೋದು. ಹನ್ನೆರಡನೇ ಮನೆ ಮೊದಲೇ ಒಬ್ಬ ವ್ಯಕ್ತಿಯ ಸಬ್ಕಾನ್ಷಿಯಸ್ನ ತೋರಿಸುತ್ತೆ. ನಿಮಗೆ ನೀವೇನಾದರೂ ತಪ್ಪುಗಳು ಮಾಡಿದ್ರೆ, ತಿಳಿದೋ ತಿಳಿಯದೇನೋ ತಪ್ಪು ಮಾಡಿದ್ರೆ, ಈಗ ಅದರ ಕಾಂಟೆಂಪ್ಲೇಷನ್ ಸ್ಟಾರ್ಟ್ ಆಗುತ್ತೆ. ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ ವಿಪರೀತ, ನಾನು ಅದನ್ನು ಮಾಡಬಾರ್ದಾಗಿತ್ತೇನೋ, ಮಾಡಿಬಿಟ್ಟಿದ್ದೀನೇನೋ, ಏನಾಗುತ್ತೋ ಏನಾಗುತ್ತೋ, ಸ್ವಲ್ಪ ನೆಮ್ಮದಿ ಇಲ್ಲದ ವಾತಾವರಣ ಸ್ಟಾರ್ಟ್ ಆಗುತ್ತೆ. ಫ್ರಸ್ಟ್ರೇಷನ್ ಜಾಸ್ತಿ ಆಗುತ್ತೆ, ಅಗ್ರೆಸಿವ್ನೆಸ್ ಜಾಸ್ತಿ ಆಗುತ್ತೆ, ಸಿಟ್ಟು ಜಾಸ್ತಿ ಆಗುತ್ತೆ. ನೀವೇನಾದರೂ ತಪ್ಪುಗಳು ಮಾಡಿದ್ರೆ, ಅಧಿಕಾರ ಬಳಸಿಯೋ ಹಣ ಬಳಸಿಯೋ ಇನ್ನೊಂದು ಅಹಂಕಾರ ಬಳಸಿಯೋ ಏನಾದರೂ ತಪ್ಪುಗಳು ಮಾಡಿದರೆ ಖಂಡಿತವಾಗ್ಲೂ ಶಿಕ್ಷೆ ಆಗತ್ತೆ. ಶಿಕ್ಷೆ ಅಂತ ಅಂದ ಮಾತ್ರಕ್ಕೆ ಒಬ್ಬರನ್ನ ಜೈಲಿಗೆ ಕಳಿಸಿದ್ರೆ ಮಾತ್ರ ಶಿಕ್ಷೆನೇ ಅಂತ ತಿಳ್ಕೊಬೇಡಿ. ಶಿಕ್ಷೆ ಅಂತಂದ್ರೆ ವಿಧ ವಿಧವಾದ ಶಿಕ್ಷೆ ಇದೆ. ಹೊರಗಡೆ ಜನಕ್ಕೆ ನಿಮಗೇನೂ ಆಗಿಲ್ಲ ಅಂತ ಅನ್ನಿಸ್ತಾ ಇರುತ್ತೆ, ಆದ್ರೆ ಒಳಗಡೆ ನಿಮಗೇನಾಗ್ತಿರುತ್ತೆ ಅಂತ ಗೊತ್ತಾಗ್ತಿರುತ್ತೆ. ಅದನ್ನ ಹೇಳ್ಕೊಂಡ್ರೆ ಅವಮಾನ, ಹೇಳ್ಕೊಳ್ಳೋಂಗೂ ಇಲ್ಲ, ಸುಮ್ಮನೆ ಇರೋಂಗಿಲ್ಲ, ಬಿಸಿ ತುಪ್ಪ ಉಗ್ಗಿಯಂಗೂ ಇಲ್ಲ, ನುಂಗಂಗೂ ಇಲ್ಲ ಅನ್ನೋ ಪರಿಸ್ಥಿತಿ ತಂದ್ರೂ ಶಿಕ್ಷೆನೇ. ಸೊ ಅಂಥ ಶಿಕ್ಷೆಗಳನ್ನ ಕೊಡೋದ್ರಲ್ಲಿ ಶನಿ ಎತ್ತಿದ ಕೈ. ಅದರಲ್ಲೂ ನಿಮ್ಮ ರಾಶ್ಯಾಧಿಪತಿಗೆ ತುಂಬಾ ಶತ್ರು ಆಗಿರೋದ್ರಿಂದ ಸ್ವಲ್ಪ ನೆಗೆಟಿವ್ಸೇ ಜಾಸ್ತಿ ಇರುತ್ತೆ. ತುಂಬಾ ಹುಷಾರಾಗಿರ್ಬೇಕು ನೀವು. ಸ್ವಲ್ಪ ನಿದ್ದೆ ಕಮ್ಮಿ ಆಗುವಂಥ ಚಾನ್ಸಸ್ ಇರುತ್ತೆ, ಕೆಟ್ಟ ಕನಸುಗಳು ಬೀಳುವಂಥ ಚಾನ್ಸಸ್ ಇರುತ್ತೆ, ಖರ್ಚು ವಿಪರೀತ ಜಾಸ್ತಿ ಆಗುವಂಥ ಚಾನ್ಸಸ್ ಇರುತ್ತೆ. ಸುಮ್ಮನೆ ಏನೋ ಒಂದು ಅನವಶ್ಯಕ ಖರ್ಚುಗಳಾಗುವಂಥದ್ದು, ಎಷ್ಟೇ ಕಂಟ್ರೋಲ್ ಮಾಡಿದ್ರೂ ಸೇವಿಂಗ್ಸ್ ಆಗದೇ ಇರುವಂಥದ್ದು, ಇಂಥ ಸಾಧ್ಯತೆಗಳು ಹೆಚ್ಚಿರುತ್ತೆ. ಇದು ಹನ್ನೆರಡನೇ ಮನೆಯಲ್ಲಿ ಇರುವ ಕಾರಣ. ನೆಕ್ಸ್ಟ್ ದೃಷ್ಟಿಗಳು. ದೃಷ್ಟಿಗಳು ವರ್ಸ್ಟ್ ಆಗಿರುತ್ತೆ ಶನಿದು. ಇನ್ನ ಶನಿ ದೃಷ್ಟಿ ಒಳ್ಳೇದಲ್ಲ. ಪಾರ್ವತಿಗೆ ಗಣೇಶ ಹುಟ್ಟಿದಾಗ ಎಲ್ಲ ದೇವ್ರನ್ನು ಆಹ್ವಾನಿಸಿ ನೋಡ್ಕೊಂಡೋಗಿ ಮಗುನ ಅಂತ ಹೇಳಿದ್ದಕ್ಕೆ ಶನಿ ಬಂದು ಅರ್ಧ ಕಣ್ಣಲ್ಲಿ ನೋಡಿದ್ದಕ್ಕೆ ಗಣೇಶನ ತಲೆ ಏನಾಯ್ತು ಅಂತ ನೋಡಿದ್ದೀರಿ. ಸೊ ದೃಷ್ಟಿ ಅಷ್ಟು ಒಳ್ಳೇದಲ್ಲ ಶನಿದು. ಒಳ್ಳೇದಲ್ಲ ಅಂತಂದ್ರೆ ತುಂಬಾ ಚಾಲೆಂಜಿಂಗ್ ಆಗಿರುತ್ತೆ ಆ ದೃಷ್ಟಿ. ಯಾವ ವಿಚಾರದಲ್ಲಿ ದೃಷ್ಟಿ ಆಗ್ತದೆ ತುಂಬಾ ಚಾಲೆಂಜಿಂಗ್ ಆಗಿರುತ್ತೆ ಆ ವಿಚಾರದಲ್ಲಿ. ನಿಮಗೆ ಶನಿಯ ಮೊದಲನೇ ದೃಷ್ಟಿ ಅಂದ್ರೆ ಮೂರನೇ ಮನೆ ದೃಷ್ಟಿ ಬಂದು ನಿಮ್ಮ ಎರಡನೇ ಮನೆ ಮೇಲೆ ಬೀಳುತ್ತೆ. ಸೊ ಆಗ್ಲೇ ಹೇಳಿದೆ ಖರ್ಚುಗಳು ಹೆಚ್ಚಾಗುತ್ತೆ ಅಂತ. ಎರಡನೇ ಮನೆ ನಾವು ಸೇವಿಂಗ್ಸ್ ಹೌಸ್ ಅಂತ ಕರಿತೀವಿ, ಹಣಕಾಸಿನ ಮನೆ ಅಂತಾನೆ ಕರಿತೀವಿ. ಸೇವಿಂಗ್ಸ್ ಕಡಿಮೆ ಆಗ್ತಾ ಬರುತ್ತೆ, ಖರ್ಚು ಜಾಸ್ತಿ ಆಗತ್ತೆ, ಆಟೋಮೆಟಿಕಲಿ ಸೇವಿಂಗ್ಸ್ ಕಮ್ಮಿ ಆಗತ್ತೆ. ಮತ್ತು ಫ್ಯಾಮಿಲಿಯಲ್ಲಿ ಸ್ವಲ್ಪ ಅನ್ರೆಸ್ಟ್, ಅಸಮಾಧಾನ ಉಂಟಾಗತ್ತೆ. ಒಂದಷ್ಟು ಜನ ಜಗಳಗಳಾಡ್ಕೊಂಡು ಮನೆ ಬಿಟ್ಟು ಹೊಂಟೋಗ್ಬಿಡ್ಬೋದು. ಯಾರಾದರೂ ಈ ವಯಸ್ಸಿಗೆ ಬಂದಿರೋ ಮಕ್ಳು ಇರ್ತಾರಲ್ಲ, ನಾನು ಮನೆ ಬಿಟ್ಟು ಹೋಗ್ಬಿಡ್ತೀನಿ ಹೆಂಗೆ ಹೆಂಗೆ ಬೈದ್ರೆ ಅದೆಲ್ಲ ಮಾಡ್ತಾರಲ್ಲ, ಆ ಥರ ಎಲ್ಲ ನಡೆಯುವಂಥ ಚಾನ್ಸಸ್ ಇರುತ್ತೆ. ಮತ್ತು ಫ್ಯಾಮಿಲಿಯಲ್ಲಿ ಇಶ್ಯೂಸ್ ಕ್ರಿಯೇಟ್ ಆಗುತ್ತೆ, ತಕರಾರು, ಜಮೀನಿನ ತಕರಾರುಗಳು, ಹಣಕಾಸಿನ ತಕರಾರು, ಸುಮ್ಮನೆ ಅಪವಾದಗಳು. ನೀವು ಯಾವುದೋ ಜಮೀನು ಯಾವಾಗೋ ಮಾರಿರ್ತೀರಿ, ಈಗ ಅಪವಾದ ಬರುತ್ತೆ, ನೀನು ಜಾಸ್ತಿ ತಗೊಂಡಿದ್ಯಾ ಆ ದುಡ್ಡಿನಲ್ಲಿ, ಆ ಜಮೀನಿನ ಮಾರಾಟದಲ್ಲಿ ನೀನು ಜಾಸ್ತಿ ದುಡ್ಡು ತಗೊಂಡಿದ್ಯಾ, ಕಮಿಷನ್ ಹೊಡೆದಿದ್ಯಾ ಅಂತ ಅಪರಾಧಗಳು ಬರುವಂಥದ್ದು ನಿಮ್ಮ ಮೇಲೆ, ಆಪಾದನೆಗಳು ಬರುವಂಥದ್ದು, ಇದೆಲ್ಲವೂ ಇರುವಂಥ ಚಾನ್ಸಸ್ ಇರುತ್ತೆ. ಎರಡನೇ ಮನೆ ನಾವು ವಾಕ್ಸ್ಥಾನ ಅಂತಾನು ಕರಿತೀವಿ. ಸೊ ಮಾತಾಡುವಾಗ ಹುಷಾರಾಗಿರ್ಬೇಕು ನೀವು. ನೀವು ಏನೋ ಒಂದು ಮಾತಾಡಕ್ಕೆ ಹೋಗ್ತೀರಿ, ಅದು ಏನೋ ಒಂದು ಹೆಚ್ಚು ಕಮ್ಮಿಯಾಗಿ ಕೇಳಿಸ್ಕೊಂಡು ತುಂಬ ಅಫೆನ್ಸಿವ್ ಆಗಿ ಬಂದು ಸಂಬಂಧಗಳು ಹಾಳಾಗ್ಬೋದು, ತೊಂದರೆಗೂ ಸಿಕ್ಕಾಕೋಬೋದು. ಎಸ್ಪೆಷಲಿ ಲೇಡೀಸ್ ಹತ್ರ ಮಾತಾಡುವಾಗ ತುಂಬ ಹುಷಾರಾಗಿರಿ. ಯಾಕೆಂದರೆ ಈಗ ಬಿ ಎನ್ ಎಸ್ ಭಾರತೀಯ ನ್ಯಾಯ ಸಂಹಿತಾ ಕಾನೂನಿನಲ್ಲಿ ವಾಟ್ಸಪ್ ಮೆಸೇಜ್ನಲ್ಲಿ ಒಂದು ಕೆಟ್ಟ ಮೆಸೇಜ್ ಕಳಿಸಿದ್ರು ಕೂಡ ಶಿಕ್ಷಾರ್ಹ ಅಪರಾಧ ಅದು. ಮೊದಲೇನು ಶಿಕ್ಷಾರ್ಹ ಅಪರಾಧ ಇರಲಿಲ್ಲ ಅಂತಲ್ಲ, ಈಗ ಒಂದು ವಾಟ್ಸಪ್ ಸ್ಕ್ರೀನ್ ಶಾಟು ಕೂಡ ಇಂಡಿಯನ್ ಎವಿಡೆನ್ಸ್ ಆಕ್ಟ್ ಪ್ರಕಾರ ತುಂಬ ಸೀರಿಯಸ್ ಆಗಿ ತಗೊಳ್ತಾರೆ. ಇಮಿಡಿಯೇಟ್ಲಿ ತೊಂದರೆಗೆ ಸಿಕ್ಕಾಕೊಳ್ತೀರಾ. ಸೊ ಎಸ್ಪೆಷಲಿ ಏನಾದರೂ ಅಫೆನ್ಸಿವ್ ಆಗಿ ಲೇಡೀಸ್ ಹತ್ರ ಮಾತಾಡೋದು ಅದೆಲ್ಲ ಬಿಟ್ಬಿಡಿ. ನೀವೇನು ಆ ಥರ ಮಾಡೋಕ್ಕೆ ಹೋಗಬೇಡಿ, ಸುಮ್ಮನೆ ತಮಾಷೆಗೂ ಮಾಡೋಕ್ಕೆ ಹೋಗಬೇಡಿ. ಅವ್ರೇನೋ ಥರ ಸೀರಿಯಸ್ ಆಗಿ ತೊಗೊಂಡು ತೊಂದರೆಗಳಾಗೋ ಚಾನ್ಸಸ್ ಇರುತ್ತೆ. ಆ ವಿಚಾರದಲ್ಲಿ ಹುಷಾರಾಗಿರಬೇಕು. ಏಳನೇ ಮನೆಯ ದೃಷ್ಟಿ ನಿಮ್ಮ ಆರನೇ ಮನೆಯ ಮೇಲೆ ಬೀಳುತ್ತೆ. ಕೆಲಸದ ಒತ್ತಡ ಹೆಚ್ಚಾಗುತ್ತೆ, ಹಿತಶತ್ರುಗಳು ಜಾಸ್ತಿ ಆಗ್ತಾರೆ. ಮಾತಿನಿಂದ ತೊಂದರೆ ಅಂತ ಹೇಳಿದೆ, ಮಾತಿನಿಂದ ಹಿತಶತ್ರುಗಳು, ಅವನಿಗೇನೋ ಅಂದ್ಬಿಟ್ನಂತೆ, ಅವಳಿಗೇನೋ ಅಂದ್ಬಿಟ್ನಂತೆ, ಇವ್ರ ಶತ್ರುತ್ವ ನಿಮ್ಮ ಮೇಲೆ, ಹಿತಶತ್ರುಗಳು ಜಾಸ್ತಿ ಆಗೋದು, ಸುಮ್ಮನೆ ನಿಮ್ಮ ಕೆಲಸದಲ್ಲೆಲ್ಲ ತೊಂದರೆ ಕೊಡೋದು, ಕೆಲಸದ ವಿಚಾರದಲ್ಲಿ ಆಫೀಸಲ್ಲಿ ಸ್ಕೀಮ್ ಮಾಡಿ ನಿಮಗೆ ತೊಂದರೆಗಳು ಕೊಡುವಂಥದ್ದು, ಇವೆಲ್ಲ ಚಾನ್ಸಸ್ ಇರುತ್ತೆ. ಸ್ವಲ್ಪ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳು, ಅದು ಎಸ್ಪೆಷಲಿ ಈ ಹೊಟ್ಟೆ ಕರುಳಿನ ವಿಚಾರವಾಗಿ ಗ್ಯಾಸ್ಟ್ರಿಕ್ ಸಮಸ್ಯೆ ಹೆಚ್ಚಾಗಿ, ಅಸಿಡಿಟಿ ಜಾಸ್ತಿಯಾಗಿ ಹೊಟ್ಟೆಯಲ್ಲಿ ಹುಣ್ಣಾಗುವಂಥದ್ದು, ಮತ್ತು ಡಯಾಬಿಟೀಸ್ ಬರುವಂಥ ಏಜ್ ಇದ್ದರೆ ಡಯಾಬಿಟೀಸ್ ಬರುವಂಥ ಚಾನ್ಸಸ್ ಇರೋದು, ಪ್ರೀ ಡಯಾಬಿಟಿಕ್ ಆಗೋದು, ಮತ್ತು ಹೊಟ್ಟೆ ಉಬ್ಬರ ಬರುವಂಥದ್ದು, ಹೊಟ್ಟೆ ಡೈಜೆಷನ್ ವಿಚಾರದಲ್ಲಿ, ಊಟದ ಡೈಜೆಷನ್ ವಿಚಾರದಲ್ಲಿ ಸ್ವಲ್ಪ ಸಮಸ್ಯೆಗಳಾಗುವಂಥದ್ದು, ಕಾನ್ಸ್ಟಿಪೇಷನ್ ಆಗೋದು, ಇದೆಲ್ಲ ಇರೋ ಚಾನ್ಸಸ್ ಇರುತ್ತೆ. ಹುಷಾರಾಗಿರ್ಬೇಕು. ಇನ್ನು ನೆಕ್ಸ್ಟು ಹತ್ತನೇ ಮನೆಯ ದೃಷ್ಟಿ ನಿಮ್ಮ ಒಂಬತ್ತನೇ ಮನೆಯ ಮೇಲೆ ಬೀಳುತ್ತೆ. ಒಂಬತ್ತನೇ ಮನೆ ಧರ್ಮ ಭಾವ, ಅದರ ಜೊತೆಗೆ ದೈವಾನುಗ್ರಹದ ಭಾವ. ಸೊ ಇಲ್ಲಿ ಕೂಡ ದೃಷ್ಟಿ ಆಗ್ತಾ ಇರೋದ್ರಿಂದ ಅದೃಷ್ಟ ಕೆಲವು ಸಾರಿ ತುಂಬಾ ಕೈ ಕೊಡುವಂಥ ಚಾನ್ಸಸ್ ಇರುತ್ತೆ. ಫಾರಿನ್ ಟ್ರಿಪ್ಪು ಎಲ್ಲ ಇನ್ನೇನು ಆಗೋಗುತ್ತೆ, ನೀವೇ ನೆಕ್ಸ್ಟ್ ಹೋಗ್ತಾ ಇರೋದು ಆನ್ ಸೈಟ್ ಅನ್ನೋ ಥರ ಇರುತ್ತೆ. ಪಾಸ್ಪೋರ್ಟ್ ವೆರಿಫಿಕೇಶನ್ ಎಲ್ಲ ತೊಂದರೆ ಆಗ್ಬೋದು, ಅಥವಾ ಏನೋ ಒಂದು ವೀಸಾ ಗ್ರಾಂಟ್ ಆಗೋದ್ರಲ್ಲಿ ತೊಂದರೆ ಆಗ್ಬೋದು, ಅಥವಾ ಫೈನಲೈಸಿಂಗ್ ವಿಚಾರದಲ್ಲಿ ಇವ್ರು ಬೇಡ ಅವ್ರನ್ನ ಕಳಿಸಿ ಅಂತ ಆಗ್ಬೋದು. ಬಂದಿರುವ ಆಪರ್ಚುನಿಟಿ ಕೈ ತಪ್ಪೋಗುವಂಥ ಚಾನ್ಸಸ್ ಇರುತ್ತೆ, ಹುಷಾರಾಗಿರ್ಬೇಕು. ದೇವರ ಮೇಲೆ ಪ್ರಶ್ನೆಗಳು ಉದ್ಭವ ಆಗುವಂಥ ಚಾನ್ಸಸ್ಸು, ಧರ್ಮದ ಬಗ್ಗೆ ಪ್ರಶ್ನೆಗಳು ಉದ್ಭವ ಆಗುವಂಥ ಚಾನ್ಸಸ್ಸು. ಏನು ಮಾಡ್ತಾನೆ ದೇವರು, ಎಲ್ಲ ಮೋಸ, ನನಗೆ ಎಲ್ಲ ಕಷ್ಟ ಕೊಡ್ತಾನೆ, ನಾನು ಕರೆಕ್ಟ್ ಆಗಿದ್ರು ನನಗೆ ಕಷ್ಟ ಕೊಡ್ತಾನೆ ಅನ್ನೋ ರೀತಿ ಪ್ರಶ್ನೆಗಳು ಬರುವಂಥ ಚಾನ್ಸಸ್ಸು ಇದೆಲ್ಲವೂ ಇರುತ್ತೆ. ದೇವರ ಮೇಲೆ ಸ್ವಲ್ಪ ನಂಬಿಕೆ ಕಡಿಮೆ ಆಗುವಂಥದ್ದು. ಇದು ಶನಿಯ ಗೋಚಾರ ಮತ್ತು ಅವನ ದೃಷ್ಟಿಗಳಿಂದ ನಿಮ್ಮ ಜನ್ಮ ಜಾತಕದ ಮೇಲೆ ಆಗೋ ಎಫೆಕ್ಟು ಮೇಷ ರಾಶಿಯವರಿಗೆ. ನಿಮ್ಮ ಜನ್ಮ ಜಾತಕ ಅಂದ್ರೆ ಯಾರು ನೋಡ್ತಿದ್ದೀರಾ ಅವರ ಜನ್ಮ ಜಾತಕಕ್ಕಲ್ಲ, ಜನರಲ್ ಆಗಿ ಮೇಷರಾಶಿಗೆ. ನಿಮ್ಮ ಜನ್ಮ ಜಾತಕದಲ್ಲಿ ಶನಿ ಹೇಗಿದ್ದಾನೆ ಅನ್ನೋದ್ರ ಮೇಲೆ ನಿಮಗೆ ಬರುವ ಫಲ ಮತ್ತು ದಶಾಭುಕ್ತಿಯ ಮೇಲೆ ನಿಮಗೆ ಬರುವ ಫಲ ಡಿಟರ್ಮೈನ್ ಆಗುತ್ತೆ. ಓವರ್ ಆಲ್ ನಿಮಗೆ ಎರಡ್ ಸಾವಿರದ ಇಪ್ಪತ್ತೈದರಿಂದ ಎರಡ್ ಸಾವಿರದ ಇಪ್ಪತ್ತೆಂಟು ತಾಮ್ರಪಾದ, ಚಿನ್ನಪಾದ, ಬೆಳ್ಳಿಪಾದ ಅಂತ ಹೇಳಿದ್ನಲ್ಲ, ಇದು ನಿಮಗೆ ಬೆಳ್ಳಿಯ ಪಾದ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಗುರುವಿನ ಮನೆ ಮೀನರಾಶಿ, ಅಲ್ಲಿ ಶನಿ ಸಂತೋಷವಾಗಿಲ್ಲ ಅಂತಂದ್ರೂ ಕಷ್ಟದಿಂದ ಏನಿರೋದಿಲ್ಲ. ಅವನು ಫ್ರೆಂಡ್ ಏನಲ್ಲ ಗುರುವಿಗೆ ಆಗಂತ ಶತ್ರು ಏನಲ್ಲ. ಆದ್ರಿಂದ ಇದು ಬೆಳ್ಳಿ ಪಾದ ಅಂತ ಹೇಳ್ಬೋದು. ಅಷ್ಟಾಗಿ ಕಷ್ಟಗಳು ಸಿಗೋದಿಲ್ಲ. ಅಂದರೆ ಕಷ್ಟ ಇರುತ್ತೆ, ಚಾಲೆಂಜಸ್ ಇದೆ, ಚಾಲೆಂಜಿಂಗ್ ಪೀರಿಯಡ್ ಇದೆ ತ್ರೀ ಇಯರ್ಸು, ಅಷ್ಟೊಂದು ಕಷ್ಟ ಅಲ್ಲ, ಓಕೆ ಮ್ಯಾನೇಜಬಲ್, ಬಟ್ ಸ್ಟಿಲ್ ಕಷ್ಟನೇ, ಚಾಲೆಂಜಸ್ಸೇ. ಆದರೆ ಮೇಷರಾಶಿಗೆ ಬರ್ತಾನಲ್ಲ, ಅದು ತಾಮ್ರಪಾದ. ಯಾಕೆಂದರೆ ಮೇಷರಾಶಿಯಲ್ಲಿ ಶತ್ರುವಿನ ಮನೆ, ಅಲ್ಲಿ ಸಂತೋಷವಾಗಿ ಇರೋದಿಲ್ಲ, ರ್ಯಾಶ್ ಡಿಸಿಷನ್ ತಗೊಳ್ಳುವಂಥ ಚಾನ್ಸಸ್ ಇರುತ್ತೆ. ಸೊ ಇದು ನಿಮಗೆ ಟೂ ತೌಸಂಡ್ ಟ್ವೆಂಟಿ ಏಯ್ಟಿಂದ ತರ್ಟಿ ಒನ್ವರೆಗೂ ತುಂಬ ಅಂದರೆ ತುಂಬ ಎಚ್ಚರಿಕೆಯಿಂದ ಇರಬೇಕು. ಜೀವನವೇ ಇಲ್ಲದಂತ ಆಗ್ಬೋದು, ಅಥವಾ ಜೀವನ ಬದುಕಿದ್ದರೂ ಏನು ಉಪಯೋಗ ಇಲ್ಲ ಅಂತ ಪರಿಸ್ಥಿತಿ ಬರ್ಬೋದು. ಫಸ್ಟ್ ಇವಾಗ ಈ ಮೂರು ವರ್ಷದ ಬಗ್ಗೆ ತಲೆ ಕೆಡಿಸ್ಕೊಳ್ಳಿ. ಒಟ್ಟಿನಲ್ಲಿ ಚಾಲೆಂಜಿಂಗ್ ಆಗಿರುತ್ತೆ, ಫೇಸ್ ಮಾಡೋಕ್ಕೆ ರೆಡಿಯಾಗಿ. ತಪ್ಪುಗಳು ಮಾಡಿದರೆ ಖಂಡಿತವಾಗ್ಲೂ ಶಿಕ್ಷೆ ಆಗತ್ತೆ. ಇನ್ನು ಮುಂದೆ ಚಿಕ್ಕದಾದರೂ ದೊಡ್ಡದಾದ್ರೂ ತಪ್ಪು ಮಾಡಕ್ಕೆ ಹೋಗಬೇಡಿ, ಶಿಕ್ಷೆ ಇಮಿನೆಂಟ್ ಆಗಿರುತ್ತೆ. ಕರ್ಮ ರಿಟರ್ನ್ಸ್ ಅಂತಾರಲ್ಲ, ಆ ರೀತಿ ಆಗ್ಬಿಡುತ್ತೆ, ಹುಷಾರಾಗಿರಿ. ಇನ್ನು ನಿಮ್ಮ ಜನ್ಮ ಜಾತಕ ಪರಿಶೀಲನೆ ಮಾಡಿಸ್ಬೇಕು ಅಂತಂದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ಒಂದು ಇಮೇಲ್ I D ಅಥವಾ ವಾಟ್ಸಪ್ ನಂಬರ್ಗೆ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ತಿಳಿಸ್ಕೊಡ್ತೀನಿ. Thank you very much.